ಹಕ್ಕಿಗಳ ಜಲದಾಹ ತೀರಿಸಲು ಮುಂದಾದ ಯುವಕ. ಭೀಕರ ಬರಗಾಲದಲ್ಲಿ ಹಕ್ಕಿಗಳು ನೀರಿಗಾಗಿ ಹುಡುಕಾಟ. ಈ ದೃಶ್ಯಗಳು ಕಂಡುಬಂದಿದ್ದು Yadagiri ಜಿಲ್ಲೆ ವಡಗೆರೆ ತಾಲೂಕಿನ ತುಮಕೂರು ಗ್ರಾಮದಲ್ಲಿ. ಹೌದು, ರಾಜ್ಯದಲ್ಲಿ ಭೀಕರ ಬರಗಾಲ ಇದೆ. ಮಳೆ ಕಡಿಮೆ ಪ್ರಮಾಣದಲ್ಲಿ ಆದ ಕಾರಣಕ್ಕೆ ಕೆರೆ ಕಟ್ಟೆಗಳು ಒಣಗಿವೆ. ಹೀಗಾಗಿ ಮೂಕ ಪ್ರಾಣಿ ಪಕ್ಷಿಗಳು ನೀರಿಗಾಗಿ ಪರದಾಡ್ತಿದ್ದು, ಮಲ್ಲು ನಾಟೇಕಾರ ಎಂಬ ಪಕ್ಷಿ ಪ್ರೇಮಿ ಹಕ್ಕಿಗಳಿಗೆ ನೀರುಣಿಸುವ ಕೆಲಸ ಮಾಡ್ತಿದ್ದಾನೆ. ತನ್ನ ಮನೆ ಜಮೀನಿನಲ್ಲಿರುವ ಮರಗಳಿಗೆ ಮಡಿಕೆ ಮುಚ್ಚಳಗಳನ್ನ ಹಗ್ಗದಿಂದ ತೂಗಿ ಹಾಕಿ ಅದರಲ್ಲಿ ನೀರು ಹಾಕ್ತಿದ್ದಾನೆ. ಈ ಮೂಲಕ ಹಕ್ಕಿಗಳ ಜಲದಾಹ ತೀರಿಸುವ ಕೆಲಸ ಮಾಡ್ತಿದ್ದು, ಈ ಬಗ್ಗೆ ಮಲ್ಲು ಹೇಳೋದು ಹೀಗೆ.
ನಾವು ಚಿಕ್ಕವರಿದ್ದಾಗ ಗುಬ್ಬಿಕಾಯಿಗಳು ಬಂದು ಭಾಳಷ್ಟು ನಮ್ಮ ಮನೇಲಿ ಕುಂದಿರ್ತಿರು. ಈಗ ಅವೆಲ್ಲ ಕಣ್ಮರೆ ಆಗ್ಬಿಟ್ಟು ಸರ್, ಅಪರೂಪ ಆಗಿಬಿಟ್ಟು. ನೀವು ನಾವು ಮುಂದೆ ಒಂದು ದಿನ ಈಗ ಒಂಟಿ ಅಂದ್ರೆ ಸರ್, ನಾವು ಗುಬ್ಬಿಕಾಯಿಗಳನ್ನು ನಾವು ಬರೀ ಫೋನಿಗೆ ನೋಡ್ಬೇಕು ಸರ್. ಫೋನ್ಯಾಗ ಗಿನ್ಯಾಗ ಹಿಂದಕ್ಕೊಂತಾನೆ ಯಾರೋ ಡೈನೋಸರ್ ಏನಿತ್ತು ಸರ್, ಅದು ಹೆಂಗದೆ ಆ ರೀತಿ ಅಂದಾಜು ಮೇಲೆ ಫೋನ್ಯಾಗ ಮಕ್ಕಳಿಗೆ ಪೇಪರ್ ನೋಡ್ಬೇಕು ಸರ್. ಹಾಗಾಗಿ ಅವು ಗುಬ್ಬಿಕಾಯಿಗಳು ನಾವೇ ಒಂದು ಸರ್ ಹತ್ತು ರೂಪಾಯಿ ಕೊಡ್ತೀವಿ ಸರ್, ಅದಕ್ಕೆ ಕಾಳು ಕಡೆ ಹಾಕ್ತೀವಿ ಅಷ್ಟೇ ನಾವು. ಈಗ ನಮ್ಮ ಮನೆ ಹೆಸ್ರು ಇಲ್ಲೇ ಬಾಜು ಒಂದು ಅಲ್ಲಿ ಬನ್ನಿ ಗಿಡ ಅದ ರೀ. ಅಲ್ಲಿ ಬನ್ನಿ ಗಿಡದಲ್ಲಿ ಒಂದು ಹದಿನೈದು ಇಪ್ಪತ್ತು ಗುಬ್ಬಿಗೂಡು ಇರ್ತಾವೆ ರೀ. ಅದ್ರಾಗ ಒಂದು ಮರಿಗಳು ಅದಾವೆ ರೀ. ಅವಕ್ಕೆ ಸಂತಾನ ಉತ್ಪತ್ತಿ ಆಕತ್ತೆ ಸರ್. ಅವು ಕುಂಬಿ ಮ್ಯಾಗ ನಾವು ಜೋಳ ತಿಂದಿಡ್ತೀವಿ ರೀ. ಮತ್ತು ಸಜ್ಜಿ ಕಾಳು, ಅಕ್ಕಿಗಳು ಅವು ಕುಂಬಿ ಮೇಲೆ ಹಾಕ್ತೇವೆ ಸರ್. ಒಂದು ಗಂಗಳದಾಗ ಆಯಿತು, ಇದ್ರಾಗ ನಾವು ಬಕೆಟ್ದಾಗ ನೀರು ಇಡ್ತೀವಿ ಸರ್. ಅನುಕೂಲವಾದ ನೀರು ಕುಡ್ದು ಹೋಗ್ತವೆ ಸರ್ ಅವು.
ಇನ್ನು ಕಳೆದ ಎರಡು ವರ್ಷಗಳಿಂದ ಕೆಲಸ ಮಾಡ್ತಿದ್ದು, ಕೇವಲ ನೀರು ಮಾತ್ರವಲ್ಲದೆ ಆಹಾರ ವ್ಯವಸ್ಥೆ ಕೂಡ ಮಾಡಿದ್ದಾನೆ. ಮನೆ ಮಹಡಿ ಮೇಲೆ ಜೋಳ, ಅಕ್ಕಿ ಸೇರಿ ಇನ್ನಿತರ ಧಾನ್ಯಗಳನ್ನ ಹಾಕಿದ್ದಾನೆ. ಹೀಗಾಗಿ ಹಕ್ಕಿಗಳು ನಿತ್ಯ ಬೆಳಗ್ಗೆ ಮತ್ತು ಸಂಜೆ ಹೊತ್ತಿನಲ್ಲಿ ಬಂದು ಕಾಳು ತಿಂದು ಹೊಟ್ಟೆ ತುಂಬಾ ನೀರು ಕುಡಿದು ಹೋಗುತ್ತಿವೆ. ಇನ್ನು ಮಲ್ಲು ಕಾರ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ.
ಒಂದು ತೋಟದಲ್ಲಿ ಒಂದು ಗಿಡ ಮರಗಳನ್ನು ಬೆಳೆಸಿ ಪಕ್ಷಿಗಳಿಗೆ ಏನಂತಂದರೆ ಆಹಾರ, ನೀರಾಗಲಿ ಕಾಳಾಗಲಿ ಇಂಥದ್ದು ಮಾಡ್ತಾರೆ. ಇದನ್ನು ಎಲ್ಲಿ ನೋಡ್ಬೇಕಾಗ್ತಂದ್ರೆ ನಾವು ಬರೀ ಆಶ್ರಮಗಳಲ್ಲಿ ನೋಡಬೇಕಾಗ್ತಿತ್ತು, ಮಠಮಾನ್ಯಗಳಲ್ಲಿ ನೋಡಬೇಕಾಗ್ತಿತ್ತು. ನಮ್ಮದು ಕೂಡ ಒಂದು ಆಶ್ರಮ ಇದೆ. ಆಶ್ರಮದಲ್ಲಿ ಸಹಜವಾಗಿ ಅದು ಇದ್ದೇ ಇರ್ತದೆ. ಆ ಕೆಲಸ ಮಾತ್ರ ಇವರು ಮಾಡ್ತಾರಂತಂದರೆ ಭಾಳ ಒಳ್ಳೆಯ ಪರಿಸರ ಪ್ರೇಮಿಗಳು. ಪರಿಸರ ಅಂತಕ್ಕಂಥದ್ದು ನಾವು ಇವತ್ತಿನ ದಿನ ಸಂರಕ್ಷಣೆ ಮಾಡಬೇಕು. ಪಕ್ಷಿ ಪ ಪಕ್ಷಿಗಳನ್ನು ಅತಿ ಪ್ರೀತಿಯಿಂದ ನೋಡಬೇಕು. ನಾವು ಬೆಳಗ್ಗೆ ಮನೆ ಮುಂದೆ ಕುಂತರೆ ಬೆಳಗ್ಗೆ ಗುಬ್ಬಿ ಅವು ಪಕ್ಷಿಗಳು ಬಂದರೆ ಅವಕ್ಕೆ ಕಾಳು ಗೀಳು ಹಾಕ್ಬೇಕಂತ ಅನ್ನಿಸ್ತದೆ. ಅಂಥದ್ರಲ್ಲಿ ಈ ಒಂದು ತೋಟ ಮಾಡಿ, ಈ ತೋಟದಲ್ಲಿ ಕಾಳುಗಳನ್ನು ಹಾಕ್ತಾ ನೀರಿಡ್ತಾ ಈ ಒಂದು ಪರಿಸರ ಅತ್ಯಂತ ಸುಂದರವಾಗಿ ಬೆಳೆಸಿ.
ಒಟ್ನಲ್ಲಿ ಭೀಕರ ಬರಗಾಲದಿಂದ ಪ್ರಾಣಿ ಪಕ್ಷಿಗಳ ಸ್ಥಿತಿ ಚಿಂತಾಜನಕವಾಗಿದ್ದು, ನೀರು ಆಹಾರ ಕೊಡುವ ಮೂಲಕ ಮಲ್ಲು ಎಂಬ ಯುವಕ ಪುಣ್ಯದ ಕೆಲಸ ಮಾಡ್ತಿದ್ದಾನೆ.